ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ ಸರ್ ನಮಗೆ ಮಾಡಲ್ ಗಾಡಿ ಟಿ ಟಿ ಗಾಡಿ ಯಾವ್ದಾರ ಮಾರಾಟಕ್ಕೆ ಬಂದ್ರೆ ಹೇಳಿ ನಾವು ತಗೊಂತೀವಿ ನಮ್ಗೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ ವೀಕ್ಷಕರ ಈ ಗಾಡಿ ಮಾಡಲ್ ಗಾಡಿ ಮಾರಾಟಕ್ಕೆ ಬಂದಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಿ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ನೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಆಲ್ಸಿ ಬಿಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ತಗೋಬಹುದು ಹಾಗೆ ಈ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟ್ ಆಗಿ ಗಾಡಿನ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತಾರೆ ಎಚ್ಚರಿಕೆ ವ್ಯವಹಾರ ಮಾಡಿ ಹಾಗೆ ನಿಮಗೆ ಏನೋ ಒಂದು ಎಕ್ಸರ್ಸೈರೀಸ್ ಬೇಕಾಗಿದ್ದೇವೆ ಪ್ರತಿ ಒಂದು ಈ ಗಾಡಿದ ಟೈಟಲ್ ಅಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು ಈ ಗಾಡಿ ನಿಮಗೆ ಏನೋ ಒಂದು ಎಕ್ಸರ್ಸೈಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕಾರಣ ಟೆಟಲ್ ನೋಡಿದ್ರೆ ಸಿಗ್ಡುತ್ತೆ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾರಣ ಟೈಟಲ್ ಅಲ್ಲಿ ಮಂಚ ಮಾಡಿರ್ತಿವಿ ಈ ವಿಡಿಯೋ ಕಾರಣ ನೋಡಿ ಸಿಗ್ಬಿಡುತ್ತೆ ಬನ್ನಿ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಗಾಡಿ ಬಗ್ಗೆ ಸಂಪರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಟಿ ಟಿ ಗಾಡಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಸರ್ ಮಾಡಲ್ಲ ಎಷ್ಟು ಗಾಡಿದು ಸರ್ ಮಾಡಲ್ ಟೂ ತೌಸಂಡ್ ಏಯ್ಟೀನ್ ಸರ್ ಸರ್ ಎಷ್ಟು ಓನರ್ ಗಾಡಿ ಸರ್ ನಾವು ತರ್ಡ್ ಓನರ್ ಸರ್ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಒಂದು ಎಪ್ಪತ್ತು ಹೊಡಿದೆ ಸರ್ ಟೈರ್ ಎಲ್ಲ ಸ್ಪೆಂಟ್ ಇದೆ ಸರ್ ಟೈರ್ ಇನ್ನೊಂದು ವಾರ ಆಗಿಸಿದ್ದು ಹೊಸ ಟೈರ್ ಸರ್ ನಾಲ್ಕು ಹೊಸ ಟೈರ್ ಒಂದು ವಾರ ಆಗಿದೆ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಸರ್ ಕಂಡೀಷನ್ ಫುಲ್ ಶೋರೂಮ್ ಕಂಡೀಷನ್ ಸರ್ ಎಲ್ಲ ನೀಟ್ ಮಾಡಿಸಿದ್ದೀವಿ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್ ಇನ್ಶೂರೆನ್ಸ್ ಒಂದು ವಾರ ಆಯಿತು ಕಟ್ಟಿ ಎಲ್ಲ ಲೋನ್ ಎಲ್ಲ ಸರ್ ಫುಲ್ ಕ್ಯಾಶ್ ಇದೆ ಸರ್ ಗಾಡಿ ಎಲ್ಲರೂ ತಗಲಿಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಆಗಿದೆಯಾ ಹಾ ಏನಿಲ್ಲ ಸರ್ ಸರ್ ಗಾಡಿ ಎಲ್ಲ ಎಕ್ಸ್ಪೆಕ್ಟಿಂಗ್ ಏನ ಮಾಡ್ತಿದ್ದೀರಾ ಎಕ್ಸ್ಟ್ರಾ ಪುಟಿಂಗ್ಸ್ ಇಂಟೀರಿಯರ್ ಔಟ್ ಎಲ್ಲ ಮಾಡ್ತಿದ್ದೀವಿ ಸರ್ ಸರ್ ಒಳಗಡೆ ಸಿಸ್ಟಮ್ ಮತ್ತೆ ಸಬ್ಬು ಫೋರ್ ಆಂಪ್ ಏನ ಫಿಟ್ಟಿಂಗ್ ಆಗಿದೆಯಾ ಎಲ್ಲ ಫಿಟ್ಟಿಂಗ್ ಇದೆ ಸರ್ ಸಬ್ಬು ಫೋರ್ ಆಂಪ್ ಎಲ್ಲ ಇದೆ ಸರ್ ಸರ್ ಅದ ಎಕ್ಸ್ಟ್ರಾ ಪುಟಿಂಗ್ ಏನ ಬಿಚ್ ಕೊಡದ ಹಂಗ ಕೊಡದಿಲ್ಲ ಇಲ್ಲ ಸರ್ ಹೆಂಗ ಇದೆ ಹಂಗೇ ಕೊಟ್ಟು ಬಿಡ್ತೀವಿ ಸರ್ ಗಾಡಿ ಸಮೇತ ಸರ್ ಗಾಡಿ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನ ಕೇಸ್ ಇದೆ ಗಾಡಿ ಮೇಲೆ ಏನಿಲ್ಲ ಸರ್ ಎಲ್ಲ ನೋಸಿ ಆಗಿದೆ ಸರ್ ಇಲ್ಲಿ ಗಾಡಿ ಲೊಕೇಶನ್ ಸರ್ ಲೊಕೇಶನ್ ಬಂದಿ ಬೆಂಗಳೂರು ಸರ್ ಇದು ಸರ್ ನೀವು ಓನರ ಡೀಲರ್ ಸರ್ ಮಾತಾಡೋದು ಡೈರೆಕ್ಟ್ ಓನರ್ ಸರ್ ನಾವೇನೆ ಸರ್ ಹೆಸರು ಗಾಡಿ ನೀವು ಮಾಡಿಸಿ ಕೊಡ್ತಾರೆ ಗಾಡಿ ತೊಗೊಂಡ್ರೆ ಮಾಡಿಸಬೇಕು ಟ್ರಾನ್ಸ್ಫರ್ ಅದು ಯಾವ ತರ ಆದ್ರೂ ಓಕೆ ಸರ್ ಅವ್ರು ಮಾಡಿಸ್ಕೊಂಡ್ರೆ ಬರಬಹುದು ಅಲ್ಲ ನಾನು ಮಾಡಿಸ್ಕೊಂಡ್ರೆ ಮಾಡ್ಕೊಡ್ತೀನಿ ಬೇಕಾ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟ್ ಸರ್ 15 80 ಮಾಡ್ತಾ ಇದೀನಿ ಸರ್ ಇನ್ನ ಕಡಿಮೆ ಬಂದ್ರೆ ಇಲ್ಲಿ ಎಂಟಾ ಗಾಡಿ ಫೈನಲ್ ಒಂದು 15 60 ಬಂದ್ರೆ ಫೈನಲ್ ಕೊಡ್ತೀನಿ ಸರ್ ನಮಗೆ ಅರ್ಜೆಂಟ್ ಇದೆ ಸರ್ ಲೋನ್ ಏನಿದೆ ಗಾಡಿ ಮೇಲೆ ಇಲ್ಲ ಆ ಲೋನ್ ಏನಿಲ್ಲ ಸರ್ ಫುಲ್ ಕ್ಯಾಶ್ ಅಲ್ಲಿ ಇದೆಯಾ

ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಏನು ಬಿ ಎನ್ ಕಾಣ್ ಯೂಟ್ಯೂಬ್ಬಂದು ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಸರ್ ಮಾಡಿಕೊಡ್ರಿ ಸರ್ ಮಾಡಿದೆ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಸೇಲಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ನಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ